ಪಟ್ ಪಟ್ ಮಾತಾಡ್ರಿ, ಟೈಮ್ ಭಾಳ ಆತಿ.
ಈಗಾಗಲೇ ನಮ್ಮ ಹೋರಾಟದ ಬಗ್ಗೆ ನಿಮಗೆ
ನೀವು ನಿಂದ್ರಿ, ನಮ್ದೇನ್ ನಡೀತದ?
ಜಿಲ್ಲಾ ಕೂಡ ಡಿಸಿಯವರು ಹಾಗೂ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ರು. ಈಗ ನಮ್ಮ ರೈತರ ಬೇಡಿಕೆ ಏನಿತ್ತಪ್ಪ ಅಂದ್ರೆ ನಮಗೆ 3,300 ರೂಪಾಯಿ ಕೊಡ್ಬೇಕಂತಿತ್ತು. ಅದ ಅವರು 10.89 ರಿಕವರಿ ಬರೋದ್ರಿಂದ 3,264 ರೂಪಾಯಿ ಎಲ್ಲ ಸೇರಿ ಸರ್ಕಾರದ ಮತ್ತು ಎಲ್ಲ ಸೇರಿಸಿ ಕೊಡ್ತೀನಿ ಅಂತ ಹೇಳಿದ್ರೆ, ಬಟ್ ನಮ್ದು ಏನಿದೆಯಪ್ಪ ಅಂದ್ರೆ ನಮ್ದು 11.5% ನಮ್ದು ರಿಕವರಿ ಬರ್ತದೆ. ರಿಕವರಿ 11.5% ಇದೆ. ಹೀಗಾಗಿ ಅವ್ರು ಏನ್ ಹೇಳಿದ್ರು ಅಧಿಕಾರಿಗಳು, ಆಯ್ತು ಈಗ ನಾವು 10 ದಿನಕ್ಕೊಮ್ಮೆ ನಾವು ಚೆಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ಯಾಕ್ಟ್ರಿ. ಅದಕ್ಕೆ 10 ಜನ ರೈತರನ್ನ ನಾವು ಕಮಿಟಿ ಯಾರ ಹೆಸರು ಕೊಡ್ತೀರಿ ಕೊಡ್ರಿ, ಕಮಿಟಿ ಮಾಡ್ತೀವಿ. ಪ್ರತಿ 10 ದಿನಕ್ಕೊಮ್ಮೆ ನಾವು ಚೆಕ್ ಮಾಡ್ತೀವಿ. ಲಾಸ್ಟ್ ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ರಿಕವರಿ ಆಗ್ತದಲ್ಲ ಆ ಆಧಾರ ಮೇಲೆ ಒಂದು ವೇಳೆ ಆ 11.25 ಗೊತ್ತಪ್ಪ ಅಂದ್ರೆ ಉಳ್ಳದನ್ನ ಹಾಕಿ ಕೊಡ್ತೀವಿ ಅಂತ 34 ರೂಪಾಯಿ ಹೇಳಿದ್ರು. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ದು ರೈತರ ಬೇಡಿಕೆ ಏನಿತ್ತಪ್ಪ ಅಂದ್ರೆ ಸರ್ಕಾರದಿಂದನೇ ಪ್ರತಿ ಶುಗರ್ ಫ್ಯಾಕ್ಟರಿಯಲ್ಲಿ ಕೂಡ ಒಂದು ವೇಬ್ರಿಡ್ಜ್ ಹಾಕ್ಬೇಕಂತ ಇತ್ತು. ಅದನ್ನ ಸರ್ಕಾರವೇ ನೋಡ್ತಿ, ಸರ್ಕಾರವೇ ಮತ್ತು APMC ಅವರೇ ಅದನ್ನ ನಿರ್ವಹಣೆ ಮಾಡ್ಬೇಕು ಅಂತ ನಮ್ಮ ರೈತರ ಬೇಡಿಕೆ ಇತ್ತು. ಅದಕ್ಕೆ ಅವರು ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ ಅಂತ ಹೇಳಿದರೆ. ಅದ್ರ ಜೊತೆಗೆ ನಮ್ದು ಇನ್ನೊಂದು ಬೇಡಿಕೆ ಏನಿತ್ತಪ್ಪ ಅಂದ್ರೆ 100 ರೂಪಾಯಿ ಅಂದ್ರೆ ಅವ್ರೇನ್ ಮಾಡ್ತಿದ್ರು ಶುಗರ್ ಫ್ಯಾಕ್ಟರಿ ಅಂದ್ರೆ ರೈತರಿಗೆ ಪ್ರತಿ ಟನ್ನಿಗೆ 100 ರೂಪಾಯಿ ಕಟ್ ಮಾಡ್ಕೊತಿದ್ರು. 100 ರೂಪಾಯಿ ಕಟ್ ಮಾಡ್ಕೊಂಡು ಅವ್ರು ಏನ್ ಮಾಡ್ತಿದ್ರು, ಲಾಸ್ಟಿಗೆ ಗೊಬ್ಬರ ಕೊಡ್ತಿದ್ರು ನಮ್ಗೆ. ಅದಕ್ಕೆ ನಾವೇನ್ ಡಿಸೈಡ್ ಮಾಡಿದ್ವಿ, ಎಲ್ಲ ರೈತರು ನಮಗೆ ಗೊಬ್ಬರ ಕೊಡೋದು ಬೇಡ, ನಮ್ಗೇನ್ ಪೂರ್ಣ ಅಮೌಂಟ್ ಅದ ಅಷ್ಟು ಕೊಡ್ಬೇಕು. ಅವ್ರು ಮೊದಲು 4 ತಿಂಗಳಿಗೆ ಒಮ್ಮೆ ಕೊಡ್ತಿದ್ರು, ಅವಾಗ ಅವಾಗ ಇಟ್ಟಿಟ್ಟಾಗಿ 4-4 ತಿಂಗಳು 5-5 ತಿಂಗಳ ತನಕ ಜಗ್ತಿದ್ರು. ಅದಕ್ಕೆ ನಾವೇನು 15 ದಿನಕ್ಕೊಮ್ಮೆ ಕಂಪಲ್ಸರಿ ಫುಲ್ ಪೇಮೆಂಟ್ ರೈತರ ಅಕೌಂಟಿಗೆ ಹಾಕ್ಬೇಕು ಅಂತ ನಮ್ಮ ರೈತರ ಬೇಡಿಕೆ ಇತ್ತು. ನಾವು ಹೇಳಿದಾಗ ಅವ್ರು ಒಪ್ಕೊಂಡಿದ್ದಾರೆ, ಅದು ಯಾವುದೂ ಏನಿಲ್ಲ. ಮತ್ತು ನಾವೇನ್ ಕೇಳಿದೀವಪ್ಪ ಅಂದ್ರೆ ನಮ್ಮದೇ ರೈತರ ಸಂಘದ ವತಿಯಿಂದನೇ 2 ವೇ ಬ್ರಿಡ್ಜ್ಗಳನ್ನ ನಾವು ಹಾಕ್ತೀವಿ. ಯಾಕಂದ್ರೆ ನಮ್ಮ ರೈತರ ಹೊಲದಲ್ಲೇನೆ ಹಾಕಿರ್ತೀವಿ ದಂಡಿಗೆ. ಅದಕ್ಕೆ ನಾವೇ ಏನ್ ಕೇಳಿದೀವಪ್ಪ ಅಂದ್ರೆ ನಮ್ಮ ಗಾಡಿಗಳು ಏನೋ ರೈತರ ಗಾಡಿಗಳು ಏನವಲ್ಲ ಅವೆಲ್ಲ ಕಾಟಾಡಿ ಹೋಗ್ತವೆ ಮತ್ತು ನೀವು ಫ್ಯಾಕ್ಟರಿ ಅವರು ಸಹಕಾರ ಮಾಡ್ಬೇಕು. ಯಾಕಂದ್ರೆ ರೈತರ ಗಾಡಿಗಳಿಗೆ ನಮ್ಮ ಪ್ರೈವೇಟ್ ಅಂದ್ರೆ ರೈತ ಸಂಘದ ವೇಬ್ರಿಡ್ಜ್ ಅದು, ಆ ಎಲ್ಲಾ ರೈತರು ವಂತಿಗೆ ಹಾಕಿ ಮಾಡ್ತಾ ಇದ್ದಾರೆ. ಅದಕ್ಕ ಅದ್ರೊಳಗ ಏನಪ್ಪಾ ಅಂದ್ರೆ ಕಾಟಾಗಿ ಹೋಗ್ತದ ಮತ್ತು ಬರುವ ಹೊತ್ನಾಗ ಖಾಲಿ ಗಾಡಿನೂ ಅದ್ರ ಮೇಲೆ ಕಾಟಾಗಿ ಹೋಗ್ಬೇಕಂತ ನಮ್ ಬೇಡಿಕೆ ಇತ್ತು. ಅದಕ್ಕೂ ಕೂಡ ಕಂಪನಿಯವರು ಒಪ್ಕೊಂಡಿದ್ದಾರೆ. ಯಾವುದೂ ನಮ್ದು ಅಭ್ಯಂತರ ಇಲ್ಲ.
ಅದ ಗೊಬ್ಬರ ಕೊಡಂಗಿಲ್ಲ ಅಂತ ಹೇಳಿದ್ರು. ಕೊಡಂಗಿಲ್ಲ ಅಂತ ಹೇಳಿದ್ರೆ ನೀವು ಪೂರ್ಣ ಅಮೌಂಟ್ ಹಾಕ್ತೀವಿ ಅಂತ ಹೇಳಿದ್ರು.
ತೃಪ್ತಿ ಐತಾ ಇದು?
ಇಲ್ಲ, ಈಗ ನಮ್ಗ ಸದ್ಯಕ್ಕೆ ಮಾತ್ರ ತೃಪ್ತಿ ಇದೆ, ಸದ್ಯಕ್ಕೆ ಮಾತ್ರ ತೃಪ್ತಿ ಇದೆ.
ಅನುದಾನ ತೃಪ್ತಿ ಐತಾ?
ನಮ್ಮ ಬೇಡಿಕೆ ಏನಿತ್ತಪ್ಪ ಅಂದ್ರೆ 3500 ಕೊಡ್ಬೇಕಂತಿತ್ತು. ಅದಕ್ಕೆ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಸರ್ಕಾರಕ್ಕೆ ಒತ್ತಡ ಹಾಕಿ ಮುಂದಿನ ದಿನಮಾನಗಳಲ್ಲಿ 3500 ರೂಪಾಯಿ ಪಡಿತೀವಿ. ಇದು ನಮಗೀಗ ಅರ್ಧ ಜಯ ಸಿಕ್ಕಿದೆ. ಯಾಕಂದ್ರೆ ಬಹಳಷ್ಟು ಜನ ರೈತರು ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಅದರ ಜೊತೆಗೇ ಬಹಳಷ್ಟು ಜನ ನಮ್ಮ ಪೊಲೀಸ್ ಇಲಾಖೆಯವರು ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯವರು ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಮತ್ತೆ ಎಲ್ಲರಿಗೂ ಕೂಡ ರಕ್ಷಣೆ ಕೊಟ್ಟಿದ್ದಾರೆ. ನಾವೆಲ್ಲ ಶಾಂತಿಯುತ ಪ್ರತಿಭಟನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಇಡೀ ಇವತ್ತು ಎಲ್ಲ ರೈತ ವರ್ಗಕ್ಕೂ ರೈತ ಸಂಘದ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ, ತಾಲೂಕಾ ಮತ್ತು ಜಿಲ್ಲಾ ಅಧಿಕಾರಿ ಎಲ್ಲರಿಗೂ ಕೂಡ ನಾವು ರೈತರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.